ಎಲೈ ವಿಕ್ರಮರಾಜನೇ, ನಿನ್ನ ಗುರಿ ಸಾಧನೆಗಾಗಿ ಹೀಗೆ ಮಧ್ಯರಾತ್ರಿಯಲ್ಲಿ ಸ್ಮಶಾನದಲ್ಲಿ ಬಂದು ನನ್ನನ್ನು ಹೊತ್ತುಕೊಂಡು ತಿರುಗುತ್ತಿರುವೆಯಲ್ಲ, ನಿನ್ನ ಸಾಹಸಕ್ಕೆ ಮೆಚ್ಚಿದ್ದೇನೆ. ಏನಾದರೂ ವರ ಬೇಡಿಕ ಅಂತ ಮಾತ್ರ ಹೇಳಲ್ಲ.
ನಿನ್ನ ಮೆಚ್ಚುಗೆ ಮಾತಿರ್ಲಿ. ಅಲ್ಲ, ಪದೇ ಪದೇ ಆ ಮುಳ್ಳು ಮರಕ್ಕೆ ಬಂದು ಯಾಕೆ ನೇತಾಕೋತೀಯ? ಅಂತದ್ದೇನಿದೆ ಅಲ್ಲಿ? ಈ ಲೋಕವೇ ಮುಳ್ಳು ಮುತ್ತುಗದ ಮರಕ್ಕಿಂತ ಕ್ರೂರವಾಗಿರುವಾಗ ನೀನೇನಕ್ಕೆ ನೇತಾಕೋತೀಯ? ಅದೇ ನನ್ನ ಕುತೂಹಲ.
ಅದೊಂದು ತರ ವ್ಯಸನ. ನಮ್ಮ ಪ್ರಪಂಚದ ಜನರೆಲ್ಲ ವ್ಯಸನದಲ್ಲಿ ಮುಳುಗಿ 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 ಸಾಯ್ತಾ ಇದ್ದಾರಲ್ಲ, ಬೇಡ ಅಂದ್ರೆ ಬಿಡ್ತಾರ? ಅವರೇ ಹಾಗಿರುವಾಗ ಎಂದೋ ಸತ್ತು ಬೇತಾಳನಾಗಿರೋ ನಾನು ಏನು ಮಹಾ. ಅದಿರ್ಲಿ, ನಿನಗೊಂದು ಕತೆ ಹೇಳ್ತೀನಿ, ಆಮೇಲೆ ನನ್ನ ಪ್ರಶ್ನೆಗಳಿಗೆ ನೀನು ಉತ್ತರ ಕೊಡಬೇಕು. ಉತ್ತರ ಕೊಡದಿದ್ದರೆ ಗೊತ್ತುಂಟಲ್ಲೋ.
ಆ ನನ್ನ ತಲೆ ಸೀಳಿ ಸಾವಿರ ಓಳಾಗುತ್ತದೆ.
ನೀನೀಗ ಬಲೇ ಜಾಣನಾಗಿದೆಯಪ್ಪ. ಇರ್ಲಿ, ಇದು ಆಗಿ ಹೋಗಿರೋ ಕಥೆಯಲ್ಲ, ಈಗ ನಡೀತಾ ಇರೋ ಕತೆ. ಹಿಂದಿನ ಕತೆ ಹೇಳುವವನು ಹೆಡ್ಡ, ಮುಂದಿನ ಕತೆ ಹೇಳುವವನು ಮೂಡ, ಇಂದಿನ ಕತೆ ಹೇಳುವವನು ಹಿರಿಯನು ಅಂತಿದ್ದಾರಪ್ಪ.
ಹಿಂದಿನ ಕತೆ ಅಲ್ಲ ಕಣೆ, ಈಗ ನಡೀತಿರೋದು ಕತೆ ಹೆಂಗ ಆಗುತ್ತೆ?
ನಮ್ಮ ಕರ್ನಾಟಕ ದೇಶದ ಮೈಸೂರು ಸೀಮೆಯಲ್ಲಿ ಒಬ್ಬ ಅಪ್ಪಟ ಮನುಷ್ಯ ಮಹಾದೇವ ಅಂತ. ಅವನ ಹಠ ಏನಪ್ಪಾ ಅಂತಂದ್ರೆ, ನಮ್ಮ ಪ್ರಪಂಚದ ಜನರೆಲ್ಲ ಅಣ್ಣ ತಮ್ಮಂದಿರಾಗಿ ಬಾಳಬೇಕು, ಬಾಳಿಸಬೇಕು ಅಂತ. ಅವನು ಹೇಳಿದ ಮಾತುಗಳೆಲ್ಲ ಕಥೆಗಳ. ಆ ಕಥೆಗಳನ್ನೇ ನಾನೀಗ ನಿನ್ಗೆ ಹೇಳ್ತಾ ಇದ್ದೀನಿ. ಮೊದಲು ನನ್ನ ಸರಿಯಾಗಿ ಇಟ್ಕೋ, ಆಮೇಲೆ ನನ್ನ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು. ಉತ್ತರ ಕೊಡದ್ರೆ ಗೊತ್ತುಂಟಲ್ಲೋ?
ಆ ರಾತ್ರಿಗಳು ಹೋದವು, ಈ ರಾತ್ರಿಗಳು ಬಂದವು.
ಹೌದಪ್ಪ.
ಆ ರಾತ್ರಿಗಳು ಹೋದವು, ಈ ರಾತ್ರಿಗಳು ಬಂದವು.
ಆಹಾ,
ಅವು ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಇರ್ಬೇಕಾರೆ, ಅವು ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಇರ್ಬೇಕಾರೆ, ಗಾಂಧಿ ಮನೆ ಜ್ಯೋತಮ್ಮದಿರು, ಬಾಬಾ ಮನೆ ಜ್ಯೋತಮ್ಮದಿರು, ಗಾಂಧಿ ಮನೆ ಜ್ಯೋತಮ್ಮದಿರು, ಬಾಬಾ ಮನೆ ಜ್ಯೋತಮ್ಮದಿರು, ಕೂಡಲ ಸಂಗಮದ ಬಯಲಲ್ಲಿ ರೂಪುಗೊಂಡರು.
ಇರ್ಬೇಕಾದ್ರೆ
ಕೂಡಲ ಸಂಗಮದ ಬಯಲಲ್ಲಿ ರೂಪುಗೊಂಡರು. ಏನೇ ಭಿನ್ನಾಭಿಪ್ರಾಯ ಬಂದ್ರು ನಾಲ್ಕು ಮಾತಾಡಿ ಎಲ್ಲಡಿಕೆ ಹಾಕಿ ಸಂಬಂಧಗಳನ್ನ ಕೂಡಿಸಬೇಕಾದ ಜ್ಯೋತಮ್ಮದಿರು ಈಗಂತೂ ಮಾತು ನಿಲ್ಲಿಸಿ ಕತ್ತಿ ಮಸಿ ತಿರಬೇಕಾದ್ರೆ ಮಹಾಮನೆಯ ಜ್ಯೋತಮ್ಮ, ಆ ಮಹಾಮನೆಯ ಜ್ಯೋತಮ್ಮ, ಆಯ್ ಅದನ್ನ ಕೈ ಹಂಗೆ ಮಕ್ಕ ಊದ್ಸ್ಕೊಂಡ್ ಕೂತೀರಿ.
ಆಹಾ, ಮಸೀತಿರ್ಬೇಕಾದ್ರೆ ಆಹಾ,
ಮನ್ಸಾದ್ಮೇಲೆ ಮಾತು ಬರ್ತದೆ ಹೋಯ್ತದೆ, ಹಂಗಂತ ಸಂಬಂಧ ಅದನ್ನ ಅರ್ಕೊಳಕಾಯ್ತದ ಅಂದದ್ ಕಂಡು ಮಾದೇವನ ಮನೆ ಜ್ಯೋತಮ್ಮ, ಆ ಮಾದೇವನ ಮನೆ ಜ್ಯೋತಮ್ಮ.
ಹೌದು ನಿಜ. ಆಹಾ ಆಹಾ,
ಅದಕ್ಕೆ ನೋಡು ನಮ್ಮ ಐದ ಹೇಳೋದು, ಸಂಬಂಜ ಅನ್ನೋದು ದೊಡ್ಡದು ಕಣ,
ಏನಂತ? ಹೌದಪ್ಪ.
ಈ ಸಂಬಂಜ ಅನ್ನೋದು ದೊಡ್ಡದು ಕಣ, ಸಂಬಂಜ ಅನ್ನೋದು ದೊಡ್ಡದು ಕಣ, ಈ ಸಂಬಂಜ ಅನ್ನೋದು ದೊಡ್ಡದು ಕಣ, ಈ ಸಂಬಂಜ ಅನ್ನೋದು ದೊಡ್ಡದು ಈ ಸಂಬಂಜ ಅನ್ನೋದು ದೊಡ್ಡದು ಕಣ ಅಂತಂದು ಅವಳ ಹಂಗ ಅಂದಿದ್ದೆ ತಡ, ಬಿ ಎಸ್ ಪಿ ಆಫೀಸಿನ ಜ್ಯೋತಮ್ಮಂಗೆ ಮೈಯೆಲ್ಲ ಉರ್ದೋಯ್ತು.
ಹಾ ಹಾ ಆಹಾ.
ಅದಕ್ಕೆ ದನಿಯಾಗಿ ಡಿ ಎಸ್ ಎಸ್ ಆಫೀಸಿನ ಜ್ಯೋತಮ್ಮನು ಸೇರ್ಕೊಂಡು, ಏ.
ಅಯ್ಯಯ್ಯೋ. ಹಾ. ಹಾ. ವೇಷವ ಧರಿಸಿ ಆಸೆಯಿಂದ ದಾಸಿಯಾಗಲೇ ಅಯ್ಯ.